Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಕೂಲಿಂದ ಬಂದಮೇಲೆ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ ಇವತ್ತು. ಬೆಳಗ್ಗೆ ಎಲ್ಲ ಯಾಕೋ ಇವತ್ತು ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮನಸ್ಸಿಗೆ ಬೇಜಾರು. ಅದೇ ಯಾವಾಗ ಬೇಜಾರು ಅನ್ನೋದು ಹೋಗಿ ಖುಷಿ ಅನ್ನೋದು ಬರುತ್ತೋ ನನಗೆ ಗೊತ್ತಿಲ್ಲ. ಅವಾಗವಾಗ ಈ ಥರ ಆಗ್ತಾಯಿರುತ್ತೆ, ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಸ್ಕೂಲಿಂದ ಬಂದು ಬಟ್ಟೆ ಎಲ್ಲ ಎತ್ಕೊಬಂದೆ. ನೆನ್ನೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಕೈಲಿ ತೊಳಿವೆಲ್ಲ ಸ್ವಲ್ಪ ಕೈಲೆಲ್ಲ ತೊಳೆದು ಒಣಗಾಕಿದ್ದೆ. ಈಗ ಬಂದು ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಫ್ರೀ ಆಗಿರಲಿ ಅಂತ ನೈಟೇ ಹಾಕ್ಕೊಂಡಿದ್ದೀನಿ. ಇವತ್ತು ಡ್ರೆಸ್ ಹಾಕ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಮಳೆ ಬಂದುಬಿಟ್ರೆ ಕಷ್ಟ ಅಂದ್ಬಿಟ್ಟು ಮುಂಚೆ ಬಂದೇಟ್ಗೆ ಬಟ್ಟೆ ಎಲ್ಲ ತಂದು ಒಳಗಡೆ ಹಾಕ್ಬಿಟ್ಟೆ. ನನ್ನ ಹಾಗೇ ಪಾತ್ರೆ ಎಲ್ಲ ಸಿಂಕಿಗೆ ಹಾಕ್ಬಂದಿದ್ದೀನಿ ತೊಳೆಯೋಣ ಅಂದ್ಬಿಟ್ಟು. ಬಂದೇಟ್ಗೆ ಒಂದು ಗ್ಲಾಸ್ ಟೀ ಮಾಡ್ಕೊಬಿಟ್ರೆ ಸಮಾಧಾನ, ಕುಡಿದ್ರೆ ಕುತ್ಕೊಂಡು. ಬಂದ ತಕ್ಷಣ ಕೆಲಸ ಮಾಡೋಕ್ಕಾಗಲ್ಲ, ಹಂಗಿದ್ರು ಮಳೆ ಗಿಳೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬಟ್ಟೆ ತಂದಾಕ್ತೆ. ಇನ್ನು ಸ್ವಲ್ಪ ಕಸ ಗುಡ್ಸೋಕ್ಕೂ ಟೈಮ್ ಆಗಿಲ್ಲ ಇವತ್ತು. ನಮ್ಮ ಮನೆ ಬೆಳಗ್ಗೆ ಕಸನೂ ಗುಡಿಸಿಲ್ಲ, ಅದು ಕೊಬ್ಬರಿನ ಎಣ್ಣೆ ಮಾಡ್ಸೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದಾರೆ ನೋಡಿ ಇಲ್ಲಿ. ಈಗೆಲ್ಲ ಮನೆ ಕ್ಲೀನ್ ಮಾಡಬೇಕು. ಬೆಳಗ್ಗೆ ಮನೆ ಕ್ಲೀನು ಮಾಡಲಿಲ್ಲ. ಅಯ್ಯೋ, ಬೆಳಗ್ಗೆ ನೀವು ನನ್ನ ಫಜೀತಿ ನೋಡಿಬಿಟ್ರೆ ಎಷ್ಟು ಸಾಂಬಾರು ಇಟ್ಟಿದೆ ಕುಕ್ಕರಲ್ಲಿ, ಅದು ಶೂಟ್ ಮಾಡ್ತಿದ್ರೆ ಗೊತ್ತಾಗಿರೋದು. ನಾನು ವೀಡಿಯೋ ಶೂಟ್ ಮಾಡ್ತಿದ್ರೆ ಹೆಂಗೆ ಡಮ್ ಅಂತ ಕುಕ್ಕರು ಅಂತ. ಇನ್ನೇನು ವಿಷಲ್ ಬರಬೇಕು ಅಷ್ಟರೊಳಗೆ ಕುಕ್ಕರು ಫುಲ್ ಕ್ಯಾಪ್ ಬಿಚ್ಚೋಗ್ಲಿಲ್ಲ, ರಬ್ಬರ್ ಓಪನ್ ಆಗಿಬಿಡ್ತು. ನಾನು ಮಾಡಿದ ಸಾಂಬಾರೆಲ್ಲ ಹರಿದು ಅಡುಗೆ ಮನೆಯಲ್ಲೆಲ್ಲ ತಲೆ ಕೆಟ್ಟೋಯ್ತು ನನಗೆ. ಹಂಗೆ ಆದಿಟ್ಕೆ ಮಾಡಿದ ಸಾರೆಲ್ಲ ತಿರ್ಗಾ ಸಾರು ಮಾಡಬೇಕಲ್ಲ ಅಂತ ಅದ್ರಲ್ಲಿ ಒಂದು ಸ್ವಲ್ಪ ಸಾರಿತ್ತು, ಅದಕ್ಕೆ ಸ್ವಲ್ಪ ನೀರು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಅನ್ನ ಮಾಡಿ ಮುದ್ದೆ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಸೋದಕ್ಕೆ ಟೈಮ್ ಆಯಿತು. ಮತ್ತು ಹಂಗೆ ಬೆಳಗ್ಗೆ ಟೈಮೇ ಆ ಥರ ಎಲ್ಲ ಆಗಿಬಿಟ್ರೆ ಫುಲ್ ಮೂಡ್ ಆಫ್ ಆಗಿಬಿಡುತ್ತೆ, ಏನೂ ಮಾಡಬೇಕು ಅನ್ಸಲ್ಲ. ಅದಕ್ಕೇ ನಾನು ಏನೂ ಮಾಡಲಿಲ್ಲ ಕೆಲಸ, ಹಂಗೆ ಹೊರ್ಟೋಗ್ಬಿಟ್ಟಿದ್ದೀನಿ, ಮಾಡಲೇ ಇಲ್ಲ ಇವತ್ತು. ಕಸ ಗುಡಿಸ್ಬೇಕು ಈಗ, ಒಂದು ಅರ್ಧ ಗಂಟೆ ಕೂತ್ಕೊಂಡ್ಮೇಲೆ ಎದ್ದು ಮಾಡ್ಕೊತೀನಿ ಕೆಲಸಗಳ್ನ. ಅಡುಗೆ ಮನೆ ಕಸ ಮಾತ್ರ ಕ್ಲೀನ್ ಮಾಡಿ ಗುಡ್ಸೋಗಿದ್ದೆ, ಇನ್ಯಾವುದೂ ಮಾಡಿರಲಿಲ್ಲ. ಈಗ ನಾಗ ಅಂತ ಊಟ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡ್ತಾವನೆ. ಬೇಗ ಊಟ ಮಾಡವಾ ನೋಡಿ ಇಲ್ಲಿ ಕೈಯೇ ಎಲ್ಲೋ ಆ ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಟಿ ವಿ ಆಫ್ ಮಾಡ್ತೀನಿ ನಾನು.
ನಿನ್ನೆ ಏಮು ಹೋದ, ನನ್ನ ಮಗ ಹೋದ ಅಂತ ಅರ್ಧ ಬೇಜಾರು. ನನ್ನ ಮಗ ಇರಬೇಕು ನನ್ನ ಜೊತೆ. ಇದೊಂದು ವರ್ಷ ಅಷ್ಟೇ ಅವನ್ನ ಬಿಟ್ಟಿರೋಕೆ ಆಗ್ತಲೇ ಇಲ್ಲ ನನಗೆ. ಎಷ್ಟೊತ್ತಿಗೆ ವರ್ಷ ಆಗುತ್ತಪ್ಪ ಅನ್ನಿಸ್ತೈತೆ. ಅವನ್ನ ಕರ್ಕೊಬಂದ್ಬಿಡ್ತೀನಿ, ಆಗಲ್ಲ. ಅಷ್ಟು ಹತ್ಕೊಂಡು ಹೋದ, ಯಾವಾಗಲೂ ಹತ್ತಿರಲಿಲ್ಲ. ನನಗೆ ನೋಡೋದಕ್ಕೆ ಅಳು ಬಂದೋಯ್ತು. ಸ್ಕೂಲ್ ಹತ್ರ ಬಂದಿದ್ದ ಹೇಳೋಕ್ಕೆ ಅಷ್ಟು ಹತ್ಕೊಂಡು ನನ್ನ ಮುಖನೇ ನೋಡಲಿಲ್ಲ. ನಾವಾಗ ಅನ್ನಿಸ್ತು, ಛೇ ನನ್ನ ಮಗುನ ಇಷ್ಟೆಲ್ಲ ಅಳಿಸ್ಕೊಂಡು ನಾನು ಹಾಸ್ಟೆಲಿಗೆ ಕಳಿಸ್ಬೇಕಾ ಅಂತ ಅಷ್ಟು ಬೇಜಾರಾಗೋಯ್ತು ನನಗೆ ನಿನ್ನೆಯಿಂದ. ಅದಕ್ಕೆ ಬೇಜಾರು ನನಗೆ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಅವನೇ ನೆನಪಾಗ್ತವನೆ ಏಮುನೆಯ. ಎಷ್ಟು ನೋವಾಗ್ಬಿಡು ನೋವಾಗುತ್ತಲ್ವ ನನ್ನ ಮಗ ಎಷ್ಟು ಹತ್ಕೊಂಡೋಯ್ತು ಅಂದರೆ ಹೇಳೋಕ್ಕೂ ಆಯ್ತಿಲ್ಲ, ಅಷ್ಟು ಹತ್ಕೊಂಡು ಹೊರ್ಟೋಗ್ಬಿಡ್ತು ನಮ್ಮ ಹೇಮು. ಯಾವಾಗಲೂ ಹತ್ತಿರಲಿಲ್ಲ ಅಷ್ಟೊಂದು ನಮ್ಮ ಹೇಮು, ಅಷ್ಟೊಂದು ಹತ್ಕೊಂಡು ನನ್ನ ನೋಡೋಕ್ಕೆ ರೆಡಿ ಇಲ್ಲ ಅವನು. ಎಕ್ಸ್ಕ್ಯೂಸ್, ನೋಡೋಕ್ಕೆ ರೆಡಿ ಇರಲಿಲ್ಲ ನಮ್ಮ ನನ್ನ ಹೇಮು. ನೋಡಿದ್ರೆ ಅಳವನು. ಹಿಂದೆ ಎಲ್ಲ ಕ್ಲೀನ್ ಮಾಡಬೇಕು ಈಗ, ಇವತ್ತು ಆಗಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ. ಜೀವನ ಎಲ್ಲ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟೈತೆ ನನಗೂ. ನನಗೂ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟೇ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ವಿಡಿಯೋ ಮಾಡ್ತಿದ್ದಾನೆ.
ನೋಡಿ, ಇದು ಯಾವ ಚಾಕ್ಲೇಟು ಗೊತ್ತಾ? ದುಬೈ. ಒಬ್ಬರು ದುಬೈಲಿ ಇದ್ದಾರೆ, ನಮ್ಮ ಸ್ಟೂಡೆಂಟ್ ಅಪ್ಪ ಅವರು ದುಬೈಲಿದ್ದಾರೆ. ಅವರು ಆ ಮಗು ಕೈಲಿ ಟೀಚರ್ಸ್ಗಳಿಗೆ ಕೊಟ್ಟಿದ್ದು. ನಾವು ವ್ಯಾನಲ್ಲಿ ಬರುತ್ತೆ ಆ ಮಗು. ದುಬೈ ಚಾಕ್ಲೇಟ್. ನಾವಂತೂ ದುಬೈಗೆ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ದುಬೈಯಲ್ಲಿ ಮಾಡೋ ಚಾಕ್ಲೇಟಾರು ತಿನ್ನೋ ಅದೃಷ್ಟ ಇದೆಯಲ್ಲ ಅಲ್ವಾ? ನನ್ನ ಮಗಂಗೆ ಕೊಟ್ಟರೆ ಬೆಳಗ್ಗೆ ತಿನ್ನೋ ಅಂತ ನನಗೆ ಮತ್ತೆ ಮೂಸ್ ನೋಡ್ತಾನೆ ಎಲ್ಲಾನು. ಯಾಕೆ ನಾನು ಬೇಡ ಅಂದೆ? ಯಾಕೆ ಚಾಕ್ಲೇಟ್ ಬೇಡ ಅಂದೆ?
ಚೆನ್ನಾಗಿಲ್ಲ.
ನೋಡಿ, ಚೆನ್ನಾಗಿಲ್ವಂತೆ ಚೆನ್ನಾಗಿಲ್ವಂತೆ. ಈಗ ಓಪನ್ ಮಾಡಿ ನೋಡ್ತೀನಿ ತಡೀರಿ. ಓಪನ್ ಮಾಡಿದೆ ನೋಡಿ, ದುಬೈ ಚಾಕ್ಲೇಟ್ ತಿನ್ನೋಣ. ಹ್ಞೂ, ಚೆನ್ನಾಗಿದೆ. ನಾನು ಚೆನ್ನಾಗಿದೆ.
ಸೇಮ್ ಡೈರಿ ಮಿಲ್ಕ್ ಇದ್ದಂಗೆ ಇದೆ ಅಷ್ಟೇ, ಇನ್ನೇನು ಡಿಫ್ರೆಂಟ್ ಆಗಿಲ್ಲ. ನಾನು ಜಾಸ್ತಿ ಚಾಕ್ಲೇಟ್ ಎಲ್ಲ ಇಷ್ಟಪಡಲ್ಲ, ಇಷ್ಟೇನದು ಒಂದು ಸತಿ ತಿಂದರೆ ಮುಗೀತು. ನನ್ನೂ ಇಟ್ಬಿಡ್ತೀನಿ. ಇದ್ರೊಳಗಡೆ ಏನಾದ್ರು ಈ ಸಿಲ್ಕ್ ಚಾಕ್ಲೇಟ್ ಥರ ಡ್ರೈ ಫ್ರೂಟ್ಸ್ ಏನಾದ್ರು ಇದ್ದರೆ ಮಾತ್ರ ತಿಂತೀನಿ. ಈ ಥರ ಬರೀ ಚಾಕ್ಲೇಟ್ ಎಲ್ಲ ತಿನ್ನಲ್ಲ, ಚಾಕ್ಲೇಟೇ ತಿನ್ನಲ್ಲ ನಾನು ಜಾಸ್ತಿ, ಇಷ್ಟ ಆಗಲ್ಲ ನನಗೆ ಸ್ವೀಟೆಲ್ಲ. ಖಾರ ಆದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಸ್ವೀಟು ಅಷ್ಟಕ್ಕಷ್ಟೇ. ಈ ಚಾಕ್ಲೇಟೆಲ್ಲ ಕ್ರೇಜ್ ಅಂತ ಹೇಳೋಕ್ಕಾಗಲ್ಲ ನನಗೆ, ಎಲ್ಲೋ ಒಂಚೂರು ಅಷ್ಟೇ ಟೇಸ್ಟಿಗೆ.
ಮತ್ತೆ ಯಾವ್ದಮ್ಮ ಹೊಸ ಸೀರೆ?
ಚೆನ್ನಾಗಿದೆಯಾ ಸೀರೆ? ನೋಡು, ಈ ಥರ ನನ್ನ ಹತ್ರ ಸೀರೆ ಇದೆಯಾ?
ಎಸ್ ಹ್ಞೂ ಈ ಥರ ಇಲ್ಲ.
ನೋಡಿದ್ಯಾ? ಇಲ್ಲ ಅಲ್ವಾ? ಇಲ್ಲ, ಅದಕ್ಕೆ ನಮ್ಮ ಟೀಚರು
ಹ್ಞೂ
ಅವರು ತಗೊಬಂದಿದ್ರಂತೆ ಸೀರೆನ, ಅದಕ್ಕೆ ಒಂದು ಇರಲಿಲ್ವಲ್ಲ ಅಂದ್ಬಿಟ್ಟು ಈ ಥರ ನನ್ನ ಹತ್ರ ಸ್ಟೋನ್ ಸ್ಟೋನ್ದು ತಗೊಂಡು ಬಂದಿದ್ದೀನಿ ಬಂದರೆ ಇನ್ನೂ ದುಡ್ಡು ಕೊಟ್ಟಿಲ್ಲ.
ಹ್ಞೂ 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 ಆಮೇಲೆ ಇನ್ನೊಂದು ತಂದಿದ್ದೀರಾ?
ಚೆನ್ನಾಗಿದೆ ಅಲ್ವಾ ಸೀರೆ? ಎಲ್ಲಿ ಇದು?
ಹ್ಞೂ
ಇಲ್ಲ, ಇದು ಕಾಂಬಿನೇಷನ್ ಪಿಂಕ್, ಇದು ಪಿಂಕ್ ಸ್ಯಾರಿಗೆ ಈ ಥರ ಮೆಂತ್ಯ ಕಲರು ಬ್ಲೌಸು.
ಹ್ಞೂ
ಬ್ಲೌಸ್ ಸಖತ್ತಾಗಿದೆ ಅಲ್ವಾ?
ಹ್ಞೂ ಚೆನ್ನಾಗೈತೆ.
ಚೆನ್ನಾಗಿದೆಯಾ? ನೋಡು, ಕೆಳಗಡೆ ಬಾರ್ಡ್ರಲ್ಲೆಲ್ಲ ಸ್ಟೋನ್ ವರ್ಕ್ ಇದೆ.
ಹ್ಞೂ
ಆ ಮೇಲೆ ಚೆನ್ನಾಗಿದೆ.
ಹ್ಞೂ
ಈ ಥರ ನನ್ನ ಹತ್ರ ಎಲ್ಲೂ ಇಲ್ಲ, ಒಂದು ಸೀರೆನೂ ಇರ್ಲಿಲ್ವಲ್ಲ, ನೀನು ನೋಡಿಲ್ವಾ?
ಹ್ಞೂ ಇಲ್ಲ.
ತೋರಿಸಿದ್ನಲ್ಲ ಅವತ್ತು ಅಣ್ಣಂಗೂ ನಿಂಗುವೆ, ನೋಡಪ್ಪ ನಮ್ಮ ಹತ್ರ ಇರೋದೇ ಇಷ್ಟು ಅಂತ. ಇದು ಬಾರ್ಡ್ರ್ ಕೆಳಗಡೆದು ಚೆನ್ನಾಗಿದೆ.
ಹ್ಞೂ ಹ್ಞೂ
ನನಗೆ ಉಡೋಕ್ಕೆಲ್ಲ ಈಸಿ ಆಯಿತು, ಚೆನ್ನಾಗಿ ಕಾಣಿಸುತ್ತೆ.
ಆಮೇಲೆ
ಹಂಗೆ ಮಾಡಿದ್ರೆ ವೇಸ್ಟು.
ಅಮ್ಮ ನಂಗೆ
ಹಾಂ, ಈ ಥರ ಚೆನ್ನಾಗಿ ಅನ್ಸುತ್ತಲ್ವ? ತೋರಿಸ್ತೀನಿ ನೋಡಿ ಹಿಂಗೆ ಹಾಕೊಂಡು ಈ ಥರ ಬ್ಲೌಸ್ ಹೊಲಿಸ್ಕೊಂಡು ನೋಡಿ. ಸಿಂಗಲ್ ಪಿನ್ ಮಾಡೋಕ್ಕಾಗಲ್ಲ, ಡಬಲ್ ಪಿನ್ ಪಿನ್ ಮಾಡ್ಕೋಬೇಕು ನೀಟಾಗಿ. ಇಲ್ಲೇ ಚೆನ್ನಾಗಿದೆ, ಖುಷಿ ಆಯ್ತು ನನಗೆ.
ಹ್ಞೂ ಕಟ್ ಮಾಡ್ಲಾ? ಕಟ್ ಮಾಡ್ಲಾ?
ಹ್ಞೂ ಹುಡುಗಿ ಆಗಿದ್ರೆ ನಾನು ನೀನು ನನ್ನ ಬಟ್ಟೆ, ನನ್ನ ಸೀರೆ, ನನ್ನ ಹತ್ರ ಇರೋ ಸೀರೆ, ಡ್ರೆಸ್ಸು, ನನ್ನ ಒಡವೆ ಎಲ್ಲ ನಿಂಗೆ ಆಗವ?
ಹ್ಞೂ
ಈಗ ಕೊಡಲ್ಲ ನೀನು, ಹುಡುಗ ಅಲ್ಲ ಈಗ. ಹ್ಞೂ, ಕೊಡಲ್ಲ ನಿನಗೆ, ಯಾರಿಗೂ ಕೊಡಲ್ಲ ನಾನು.
ನಾನೇ ತೆಗಿತೀನಿ.
ಏನ
ಸೀರೆ.
ಸೀರೆ? ನೀನೇನು ಹುಡುಗಿಯಾ?
ಸುಮ್ಮನೆ ಹಂಗಂದೆ.
ಹಾಂ, ನನ್ನ ಯಾರು ಚೆನ್ನಾಗಿ ನೋಡ್ಕೊತೀರಾ? ಹೌದು, ಕೊಡಲಿ ಬ್ಲೌಸ. ಮನೆ ಕಡೆ ಇದು ಬೆಡ್ಶೀಟ ಹೊಚ್ಕೊಳಕ್ಕೆ. ಆ
ಅವ ತಣ್ಣಗೈತಿತ್ತಿ.
ಕೊಡು ಕೊಡು, ಗಲೀಜಾಗುತ್ತೆ ಅದೇ ಬೆಡ್ಶೀಟ್ ಅಲ್ಲ ಅದು, ಕೊಡು.
ಅವ ಸುಮ್ಮನೆ ತಣ್ಣಗೈತಿ. ಅವ ಸುಮ್ಮನೆ ತಣ್ಣಗೈತಿ.
ಓ.